Hello everyone, welcome back to another video. ಈ ಒಂದು ವಿಡಿಯೋದಲ್ಲಿ ನಾನು ಹತ್ತು ವಾಕ್ಯಗಳನ್ನು ತಗೊಂಡಿದ್ದೀನಿ. ಇವುಗಳನ್ನು ನಾನು ಇಂಗ್ಲೀಷ್, ಹಿಂದಿ, ಕನ್ನಡ ಈ ಮೂರರಲ್ಲಿ ಟ್ರಾನ್ಸ್ಲೇಷನ್ ಮಾಡಿದ್ದೀನಿ. ಸೊ ಇದರಿಂದ ಯಾರಿಗೆ ಇಂಗ್ಲೀಷ್ ಬರೋದಿಲ್ಲ ಅವರು ಇಂಗ್ಲೀಷನ್ನು ಕಲ್ಕೋಬೋದು, ಯಾರಿಗೆ ಹಿಂದಿ ಬರೋದಿಲ್ಲ ಹಿಂದಿ ಕಲ್ಕೋಬೋದು, ಅದೇ ರೀತಿಯಾಗಿ ಯಾರಿಗೆ ಕನ್ನಡ ಬರೋದಿಲ್ಲ ಅವರು ಕನ್ನಡವನ್ನು ಕಲ್ಕೋಬೋದು ಈಸಿಯಾಗಿ. ಫಸ್ಟ್ ಸೆಂಟೆನ್ಸ್ ನೋಡಿ, Please wash the vegetables. ಇದನ್ನು ನಾವು ಹಿಂದಿಯಲ್ಲಿ ಯಾವ ರೀತಿ ಹೇಳ್ಬೋದು? ಕೃಪಯಾ ಸಬ್ಜಿಯಾ ಧೋಲೋ. ಇದನ್ನು ಕನ್ನಡದಲ್ಲಿ ಹೇಗೆ ಹೇಳ್ಬೋದು? ದಯವಿಟ್ಟು ತರಕಾರಿಗಳನ್ನು ತೊಳೆಯಿರಿ. ನೆಕ್ಸ್ಟ್ ಒನ್ ನೋಡಿ, Cut the onions finely. ಇದನ್ನು ಹಿಂದಿಯಲ್ಲಿ ಯಾವ ರೀತಿ ಹೇಳ್ಬೋದು? ಪ್ಯಾಜ್ ಕೋ ಬಾರೀಕ್ ಕಾಟೋ. ಇದನ್ನು ಕನ್ನಡದಲ್ಲಿ ಹೇಗೆ ಹೇಳ್ಬೋದು? ಈರುಳ್ಳಿ ಚಿಕ್ಕದಾಗಿ ಕತ್ತರಿಸಿ. ಚಿಕ್ಕದಾಗಿ ಅಂದರೆ ಫೈನ್ಲಿ ಅಂತ ಹೇಳ್ತೀವಿ ಇಂಗ್ಲೀಷಲ್ಲಿ. ಅದೇ ರೀತಿಯಾಗಿ ಹಿಂದಿಯಲ್ಲಿ ಬಾರೀಕ್ ಅಂತ ಹೇಳ್ತೀವಿ. Cut the onions finely, ಪ್ಯಾಜ್ ಕೋ ಬಾರೀಕ್ ಕಾಟೋ, ಈರುಳ್ಳಿ ಚಿಕ್ಕದಾಗಿ ಕತ್ತರಿಸಿ. ನೆಕ್ಸ್ಟ್ ಒನ್ ನೋಡಿ, Turn off the gas stove. ಇದನ್ನು ಹಿಂದಿಯಲ್ಲಿ ಯಾವ ರೀತಿ ಹೇಳ್ತೀವಿ? ಗ್ಯಾಸ್ ಚೂಲಾ ಬಂದ್ ಕರ್ ದೋ. ಇದನ್ನು ಕನ್ನಡದಲ್ಲಿ ಯಾವ ರೀತಿ ಹೇಳ್ತೀವಿ? ಗ್ಯಾಸ್ ಸ್ಟೋವ್ ಅನ್ನು ಆಫ್ ಮಾಡಿ ಅಥವಾ ಬಂದ್ ಮಾಡಿ. Right, turn off the gas stove, gas ಚೂಲಾ ಬಂದ್ ಕರ್ ದೋ, ಗ್ಯಾಸ್ ಸ್ಟೋವ್ ಅನ್ನು ಆಫ್ ಮಾಡಿ. ನೆಕ್ಸ್ಟ್ ಒನ್ ನೋಡಿ, The milk is boiling. ಇದರ ಹಿಂದಿ ಅರ್ಥ ಏನಾಗುತ್ತೆ ಅಂದರೆ ದೂದ್ ಉಬಲ್ ರಹಾ ಹೈ. ರೈಟ್, ಇದನ್ನು ಕನ್ನಡದಲ್ಲಿ ಯಾವ ರೀತಿ ಹೇಳ್ತೀವಿ? ಹಾಲು ಕುದಿಯುತ್ತಿದೆ. ಬಾಯ್ಲ್ ಅಂದರೆ ಕುದಿಯುವುದು. ಇದಕ್ಕೆ ಹಿಂದಿಯಲ್ಲಿ ಹೇಳ್ತೀವಿ ಉಬಲ್ನ ಅಂತ ಹೇಳ್ತೀವಿ. ನೆಕ್ಸ್ಟ್ ಒನ್ ನೋಡಿ, Add some salt to the curry. ಇದನ್ನು ಹಿಂದಿಯಲ್ಲಿ ಯಾವ ರೀತಿ ಹೇಳ್ತೀವಿ? ಕರಿ ಮೇ ಥೋಡಾ ನಮಕ್ ಡಾಲೋ. ಇದನ್ನು ಕನ್ನಡದಲ್ಲಿ ಯಾವ ರೀತಿ ಹೇಳ್ತೀವಿ? ಪಲ್ಯಗೆ ಸ್ವಲ್ಪ ಉಪ್ಪು ಸೇರಿಸಿ ಅಥವಾ ಉಪ್ಪು ಹಾಕಿ. Add some salt to the curry, curry May ಥೋಡಾ ನಮಕ್ ಡಾಲೋ. ಕನ್ನಡದಲ್ಲಿ ಪಲ್ಯಗೆ ಸ್ವಲ್ಪ ಉಪ್ಪು ಹಾಕಿ ಅಥವಾ ಸೇರಿಸಿ. ನೆಕ್ಸ್ಟ್ ಒಂದು ನೋಡಿ, Stir the soup well. ಇದನ್ನು ಹಿಂದಿಯಲ್ಲಿ ಯಾವ ರೀತಿ ಹೇಳ್ತೀವಿ? ಸೂಪ್ ಕೋ ಅಚ್ಚಿ ಥರ ಹಿಲಾವೋ. ಇದನ್ನು ಕನ್ನಡದಲ್ಲಿ ಸಾರನ್ನು ಚೆನ್ನಾಗಿ ಕಲಿಸಿ. ನಾವು ಅಡುಗೆ ಮಾಡುವಾಗ ಎಲ್ಲ ವೆಜಿಟೇಬಲ್ಸ್ಗಳನ್ನ ಹಾಕಿ ಕಲಿಸ್ತೀವಿ, ಅದನ್ನು ಸ್ಟರ್ ಅಂತ ಹೇಳ್ತೀವಿ. ನೆಕ್ಸ್ಟ್ ಒನ್ ನೋಡಿ, Where is the sugar kept? ಇದನ್ನು ಹಿಂದಿಯಲ್ಲಿ ಯಾವ ರೀತಿ ಹೇಳ್ತೀವಿ? ಚೀನಿ ಕಹಾ ರಖಿ ಹೈ. ಇದನ್ನು ಕನ್ನಡದಲ್ಲಿ ಸಕ್ಕರೆ ಎಲ್ಲಿ ಇಟ್ಟಿದ್ದೀರಿ ಅಥವಾ ಇಟ್ಟಿದ್ದೀರಾ. Right, where is the sugar kept? Chini ಕಹಾ ರಖಿ high, ಸಕ್ಕರೆ ಎಲ್ಲಿ ಇಟ್ಟಿದ್ದೀರಿ. ನೆಕ್ಸ್ಟ್ ಒನ್ ನೋಡಿ, Don't spill the oil. ಇದನ್ನು ಹಿಂದಿಯಲ್ಲಿ ತೇಲ್ ಮತ್ ಗಿರಾವು ಅಂತ ಹೇಳ್ತೀವಿ. ಇದನ್ನು ಕನ್ನಡದಲ್ಲಿ ಯಾವ ರೀತಿ ಹೇಳ್ತೀವಿ ಅಂದರೆ ಎಣ್ಣೆ ಚೆಲ್ಲಬೇಡಿ. ಸ್ಪಿಲ್ ಅಂದರೆ ಚೆಲ್ಲುವುದು. ಇದನ್ನು ನಾವು ಹಿಂದಿಯಲ್ಲಿ ಗಿರಾನ ಅಂತ ಹೇಳ್ತೀವಿ. Clean the kitchen after cooking. ಇದನ್ನು ಹಿಂದಿಯಲ್ಲಿ ಯಾವ ರೀತಿ ಹೇಳ್ತೀವಿ? ಖಾನಾ ಬನಾನೆ ಕೆ ಬಾದ್ ರಸೋಯಿ ಸಾಫ್ ಕರೋ.
ಇದನ್ನು ಕನ್ನಡದಲ್ಲಿ ಅಡುಗೆ ಮಾಡಿದ ನಂತರ ಅಥವಾ ಅಡುಗೆ ಮಾಡಿದ ಮೇಲೆ ಅಡುಗೆ ಮನೆಯನ್ನು ಸ್ವಚ್ಛಗೊಳಿಸಿ, ರೈಟ್? ಕಿಚನ್ಗೆ ನಾವು ಹಿಂದಿಯಲ್ಲಿ ರಸೋಯಿ ಅಂತ ಹೇಳ್ತೀವಿ. Put the dishes in the sink. ಇದನ್ನು ಹಿಂದಿಯಲ್ಲಿ ಯಾವ ರೀತಿ ಹೇಳ್ತೀವಿ? बर्तन सिंक में रख दो, ರೈಟ್? ಇದನ್ನು ಕನ್ನಡದಲ್ಲಿ ಯಾವ ರೀತಿ ಹೇಳ್ತೀವಿ? ಪಾತ್ರೆಗಳನ್ನು ಸಿಂಕಿನಲ್ಲಿ ಇಡಿ. Put the dishes in the sink. बर्तन सिंक में रख दो. ಪಾತ್ರೆಗಳನ್ನು ಸಿಂಕ್ನಲ್ಲಿ ಇಡಿ. Hey guys, thank you so much for watching this video. If you like the video, subscribe to the channel. Thank you.